ಇವತ್ತು ಮಂಡ್ಯ ನಗರದಲ್ಲಿ ನಾವು 300 ಅಹಲ್ಯಾಬಾಯಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ. ಆಚರಣೆ ನಾವು ಈ ಬಾರಿ ನಾವು ಸಾಂಕೇತಿಕ ಮಾಡಿದ್ವಿ ಅನಿಸುತ್ತೆ ನನಗೇನು. ಯಾಕೆ ಅಂತಂದರೆ ನಾವು ಇದುವರೆಗೂ ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷ ಆದಂಥ ಸಾವಿತ್ರಮ್ಮನವರು ಪಾಪ ಹೇಳ್ತಾಯಿದ್ರು ಅವರು, ಇಲ್ಲ ಅಹಲ್ಯಾಬಾಯಿ ಹೋಳ್ಕರ್ದು ಜಯಂತಿ ಮಾಡಬೇಕು ನಾವು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಹಲ್ಯಾಬಾಯಿನ ಇನ್ನೂ ಕೂಡ ಇತಿಹಾಸನ ಭಾಳಷ್ಟು ಜನ ತಿಳ್ಕೊಂಡೇ ಇಲ್ಲ. ಹಾಗಾಗಿ ನಮಗೆ ಈಗ ಕೊರತೆ ಆಗಿದೆ. ಏನಂತಂದರೆ ಯಾವುದೇ ಒಂದು ಇತಿಹಾಸ ಪುರುಷರ ಇತಿಹಾಸ ಗೊತ್ತಿದ್ರೆ ಮಾತ್ರ ನಾವು ಆ ಜಯಂತಿ ಆಚರಣೆಗಳನ್ನು ನಾವು ವಿಜೃಂಭಣೆಯಿಂದ ಮಾಡ್ತೀವಿ. ನಾವು ಕನಕ ಜಯಂತಿ ಮಾಡ್ತೀವಿ, ಬಸವ ಜಯಂತಿ ಮಾಡ್ತೀವಿ, ಸಂಗೊಳ್ಳಿ ರಾಯಣ್ಣನ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅವರೆಲ್ಲ ಅಂತಂದರೆ ಅವ್ರ ಇತಿಹಾಸ ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಮಹಾಮಾತೆ ಅಹಲ್ಯಾಬಾಯಿನ ಇತಿಹಾಸವನ್ನು ನಮ್ಮ ಪಠ್ಯಪುಸ್ತಕದಲ್ಲಿ ಭಾಳ ಸ್ವಲ್ಪ ಕೊಟ್ಟಿದ್ದಾರೆ ಅಷ್ಟೇ, ಅದು ಹೆಚ್ಚಿಗೆ ಕೊಟ್ಟಿಲ್ಲ ಪಠ್ಯಪುಸ್ತಕಗಳಲ್ಲೂ. ಆ ಪಠ್ಯಪುಸ್ತಕದಲ್ಲಿ ಹೆಚ್ಚಿಗೆ ಓದಿದರೆ ನಮಗೂ ಆ ಹಿಂದಿನ ಹೋದಾಗ ನಾವು ಕೂಡ ಓದುವಾಗ ಅಹಲ್ಯಾಬಾಯಿ ಹೋಳ್ಕರ್ ಅಂತ ಬರೀ ಒಂದು ವರ್ಡ್ ಬರ್ತಿತ್ತು, ಹಿಂಗೆ ಮಾತಾ ಇದ್ರು ಅಂತ. ಬಟ್ ಅವ್ರ ಇತಿಹಾಸನ ಪಠ್ಯಪುಸ್ತಕದಲ್ಲಿ ಬರಿಬೇಕಾಗಿತ್ತು. ಇನ್ನು ಮುಂದಾದರೂ ಈ ರಾಷ್ಟ್ರಕ್ಕೆ ಗೊತ್ತಾಗಬೇಕು, ಕೇಂದ್ರ ಸರ್ಕಾರ ಮಾಡಬೇಕು ಅದನ್ನು. ಯಾಕೆಂದರೆ ಅವರು ಕರ್ನಾಟಕ ರಾಜ್ಯದವರು ಅಲ್ಲ, ಅವರು ಮಹಾರಾಷ್ಟ್ರ ರಾಜ್ಯದವರು. ಅವರು ಇಂಡೋರ್ನಲ್ಲಿ ಹುಟ್ಟಿ, ಆ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಅವರು ಇಡೀ ರಾಷ್ಟ್ರಾದ್ಯಂತ ಏನಿವತ್ತು ಶಿಕ್ಷಣಕ್ಕೆ ಒತ್ತು ಕೊಡಬೇಕು, ಜೊತೆಗೆ ಏನಿವು ಧಾರ್ಮಿಕವಾಗಿ ನಮ್ಮ ಸಂಸ್ಕೃತಿ ಉಳಿಬೇಕು, ಅದನ್ನು ಅವರು ಪ್ರೋತ್ಸಾಹಿಸ್ಕೊಂಡು ಬಂದಿದ್ದಾರೆ. ಯಾಕೆ ಅಂತಂದರೆ ಭಾಳಷ್ಟು ಜನ ಹೇಳ್ತಾರೆ, ಏನು ಹಿಂದೂ ಮಹಾಸಮಾಜದವರು ಅವರೆಲ್ಲ ಭಾಳ ನಾವೇ ಹಿಂದೂಗಳು, ನಾವೇ ಎಲ್ಲನೂ ಮಾಡೋದು ಅಂತ ಹೇಳ್ತಾರೆ. ಆದರೆ ನಿಜವಾಗ್ಲೂ ಹಿಂದೂ ಸಂಸ್ಕೃತಿಯನ್ನು ಉಳಿಸ್ಕೊ ಬಂದಂದರು ಆ ಮಾತಾಯಿ. ಅವರು ಇಡೀ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ದೇವಾಲಯಗಳನ್ನು ಪುನರ್ಜೀವನಗೊಳಿಸಿ ಇವತ್ತು ರಾಷ್ಟ್ರದಲ್ಲಿ ಇವತ್ತು ಅವರು 12 ಜ್ಯೋತಿರ್ಲಿಂಗ ಏನಿದೆ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಪೂಜೆ ಮಾಡ್ತಾ ಇದ್ದೀವಿ, ಅದನ್ನು ಅವರೇ ಪುನರ್ರಚನೆ. ಕಾಶಿ ವಿಶ್ವನಾಥಕ್ಕೆಲ್ಲರೂ ಹೋಗಿ ಕಾಶಿ ವಿಶ್ವನಾಥಲ್ಲಿ ಹೋಗಿ ಪೂಜೆ ಮಾಡಿ ನಾವು ಮಿಂದಿರ್ತೀವಿ, ಅಲ್ಲಿ ನಮ್ಮ ಪಾಪ ಕಳೀತೀವಿ ಅಂತೀವಿ. ಅದನ್ನು ಅವರು ಮಾಡೋದಕ್ಕೆ ತಾನೇ ಇವತ್ತು ನಾವೆಲ್ಲ ಪಾಪ ಕಳ್ಕೊಂಬರ್ತಾ ಇರೋದು. ಇದು ನಮಗೆ ಇತಿಹಾಸ ಗೊತ್ತಾಗಬೇಕು. ಇನ್ನು ಮುಂದಿನ ದಿನಗಳಲ್ಲಿ ನಾನು ಇವತ್ತು ಸಾಂಕೇತಿಕ ನಾವೆಲ್ಲ ಜಿಲ್ಲೆಯವರು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಭಾಳ ಎತ್ತರಕ್ಕೆ ಹೋಗುತ್ತೆ. ಇಡೀ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ, ಕೇಂದ್ರ ಮಟ್ಟದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಲಿ. ನಾವು ಕೂಡ ಜಿಲ್ಲೆಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಭಾಳ ಹೆಚ್ಚಿನ ಒತ್ತು ಕೊಟ್ಟು ಎಲ್ಲ ಕಡೆ ಪ್ರಚಾರವನ್ನು ಮಾಡಿ ಎಲ್ಲ ಅಹಲ್ಯಾಬಾಯಿ ಹೋಳ್ಕರ್ ಅವರ ಇತಿಹಾಸ ಗೊತ್ತಾಗಬೇಕು, ಅವರ ಆದರ್ಶಗಳನ್ನ ನಾವು ಕೂಡ ಪಾಲನೆ ಮಾಡಬೇಕು. ಹೆಣ್ಮಕ್ಳು, ವಿಶೇಷವಾಗಿ ಹೆಣ್ಮಕ್ಳು ಶಿಕ್ಷಣವನ್ನು ಇರಬೇಕು ಅಂತೇಳಿ ಇರಬೇಕು. ಹೌದು, ಹೆಣ್ಮಕ್ಳು ಇವತ್ತು ಗಂಡಿರಲಿ ಹೆಣ್ಣಿರಲಿ ವ್ಯತ್ಯಾಸ ಇಲ್ಲ, ಎರಡೂ ಒಂದೇ. ಇವತ್ತು ಹೆಣ್ಮಕ್ಳು ಕೂಡ ನಮಗೆ ಅವರು ಇವತ್ತು ಮುಖ್ಯವಾಹಿನಿಲಿ ಇರೋದ್ರಿಂದನೇ ಇವತ್ತು ಎಲ್ಲವೂ ಕೂಡ ಇವತ್ತು ನಮಗೆ ಈ ದೇಶ ಮುನ್ನಡ್ಕೊಂಡು ಹೋಗ್ತಾ ಇರೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜನಸಂಖ್ಯೆ ಸೇರಿಸಿ ಈ ಆದರ್ಶ ಏನು ಮಹಿಳೆ ಇವತ್ತು ದಿಟ್ಟ ಮಹಿಳೆ ರಾಜಮಾತೆ ಅಂತ ನಾವೆಲ್ಲ ಹೇಳ್ತೀವಿ, ಅದು ಆ ಜಯಂತ್ಯೋತ್ಸವನ ಮಾಡೋಣ. ಅವರ ಆದರ್ಶವನ್ನು ಕೂಡ ನಾವೆಲ್ಲರೂ ಕೂಡ ಆಚರಣೆ ಮಾಡೋಣ. ಹೇಗೆ ಇವತ್ತು ಹೆಣ್ಮಕ್ಳು ಜಿಲ್ಲಾ ಘಟಕದ ಅಧ್ಯಕ್ಷರು, ರಾಜ್ಯ ಘಟಕದ ಪ್ರಭಾವತಿಯವರು, ನಮ್ಮ ಲಾವಣ್ಯವರು, ಅವರು ಭಾಳ ಮುಖಂಡರು, ಅವರು ಜೊತೆಗೆ ವಿಚಾರವಂತರು. ಯಾಕೆಂದರೆ ಹೆಣ್ಮಕ್ಳು ಭಾಳ ಕಷ್ಟ ಹೊರಗಡೆ ಬರೋದ್ರಿ, ಇತ್ತೀಚಿನ ದಿನಗಳಲ್ಲಿ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅವ್ರನ್ನ ಪ್ರೋತ್ಸಾಹ ಕೊಟ್ಟು ಇವತ್ತು ನಾವು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹೋರಾಟ ಮಾಡಿ ರಾಜ್ಯ ಮಟ್ಟದ ಒಂದು ಮಾಡೋಣ. ಯಾಕೆಂತಂದರೆ ರಾಜ್ಯ ಮಟ್ಟದಲ್ಲಿ ಎಲ್ಲ ಮಹಿಳೆಯನ್ನ ಸೇರಿಸಿ ಒಂದು ಮಾಡಿದ್ರೆ ಆವಾಗ ಮಾತ್ರ ಪ್ರಚಾರ ಆಗುತ್ತೆ, ಆವಾಗ ಮಾತ್ರ ನಮ್ಮ ಹೆಣ್ಮಕ್ಳು ಕೂಡ ಹೌದಪ್ಪ ಅಂಥೇಳಿ ಬರ್ತಾರೆ ಮುಂದೆ ಅಂಥೇಳಿ ನಾವು ಇವತ್ತು ಆಚರಣೆ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ ನಾವು ಈ ಜನತೆಗೆ, ರಾಜ್ಯ ಜನತೆಗೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ.
ಸರ್, ಅದ್ರ ಜೊತೆ.